ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ರಿಗೂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತೆಲ್ಲ ಅಂದ್ಕೊತೀನಿ. ಸೊ ಇವತ್ತೇನು ಇವಳು ಫಸ್ಟಿಗೆ ಓಂ ನಮಃ ಶಿವಾಯ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತೆಲ್ಲ ಅಂದ್ಕೊಳ್ಬೇಡಿ. ಆಲ್ರೆಡಿ ಥಂಬ್ನೇಲಲ್ಲಿ ನೀವು ನೋಡಿರ್ತೀರ Secret place ಅಂತ ಹೇಳಿ. ಸೊ ಹೌದು, ಇವತ್ತು ನಾನು ಒಂದು ನಿಮಗೆ ಎಲ್ರಿಗೂ Secret place ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದು ನಮ್ಮೂರಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇರೋದು. ಸೊ ಇದು ಯಾರಿಗೂ ಕೂಡ ಗೊತ್ತಿಲ್ಲ. ತುಂಬ ಜನ ಬಂದು ಹೋಗಿರ್ಬೋದು, ಆದರೂ ಕೂಡ ಇದು ಯಾರೂ ಅಲ್ಲಿ ಹೆಚ್ಚಾಗಿ ಯಾರೂ ಬರೋದಿಲ್ಲ. ಸೊ ಇದು ನಮ್ಮೂರಿಂದ ತುಂಬ ಹತ್ತಿರದಲ್ಲಿರೋದ್ರಿಂದ ಸೊ ಎಲ್ರಿಗೂ ಕೂಡ ನಾನು ಇದನ್ನು ಪರಿಚಯ ಮಾಡಿಸುವ ಅಂತ ಹೇಳಿ ಇವತ್ತು ನಾ ಅದರ ಬಗ್ಗೆ ವಿಡಿಯೋ ಮಾಡುವ ಅಂತ ಹೇಳಿ ನಾನು ಇವತ್ತು ಹೋಗ್ತಾ ಇದ್ದೀನಿ. ನನ್ನ ಊರು ಬಂದುಬಿಟ್ಟು ಉತ್ತರ ಕನ್ನಡ ಜಿಲ್ಲೆ ನಮ್ಮದು, ಯಲ್ಲಾಪುರ ತಾಲೂಕಿನ ಎಲೆಹಳ್ಳಿ ಗ್ರಾಮದ ಬಾಳೆಹಳ್ಳಿ ಅಂತ ಒಂದು ಪುಟ್ಟ ಊರಿನಲ್ಲಿ ನಾನಿರೋದು. ಸೊ ನಮ್ಮೂರಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿ ಈ ಪ್ಲೇಸ್ ಇರೋದು. ಸೊ ಇದಕ್ಕೆ ದಾರಿ ನಮ್ಮೂರಿಂದ ಇಲ್ಲ. ಸೊ ದಾರಿನೂ ಕೂಡ ನಿಮಗೆ ಯಾವ ರೀತಿ ಬರಬೇಕು ಈ ಪ್ಲೇಸಿಗೆ ಅಂತೇಳಿ ವಿಡಿಯೋ ಕೊನೆಯಲ್ಲಿ ನಿಮ್ಗೆಲ್ರಿಗೂ ತಿಳಿಸ್ತೀನಿ. ಸೊ ನಾನು ಇವಾಗ ಈ ಪ್ಲೇಸಿಗೆ ಹೋಗ್ತಾ ಇರೋದು ನಡ್ಕೊಂಡು ನಮ್ಮೂರಿಂದ. ಸೊ ಅಲ್ಲಿ ಹೋಗಲಿಕ್ಕೆ ನಮ್ಮೂರಿಂದ ಯಾವುದೇ ರೀತಿಯ ದಾರಿ ಇಲ್ಲ, ಅಂತಂದರೆ ಗಾಡಿ ಹೋಗುವಂಥದ್ದು ಯಾವುದೇ ರೀತಿಯ ದಾರಿ ಇಲ್ಲ, ನಡ್ಕೊಂಡು ಹೋಗ್ಬೋದು. ಸೊ ಯಾಕಂತಂದರೆ ಇಲ್ಲಿ ಕಾಣಿಸ್ಬೋದು ನಿಮಗೆ ನದಿ ಇದೆ. ನದಿಯಿಂದ ಆ ಕಡೆಯಿಂದ ಈ ಕಡೆಗೆ ಯಾವುದೇ ರೀತಿಯ ದಾಟಕ್ಕೆ ಆಗೋದಿಲ್ಲ, ಯಾಕೆಂದರೆ ನೀರಿರೋದ್ರಿಂದ ಮತ್ತು ಇದು ದೊಡ್ಡ ಗುಂಡಿ ಆಗಿರೋದ್ರಿಂದ ಆ ಕಡೆಯಿಂದ ಈ ಕಡೆ ಯಾವುದೇ ರೀತಿಯ ದಾರಿ ಇಲ್ಲವೇ ಇಲ್ಲ ದಾಟಕ್ಕೆ. ಸೊ ಈ ನದಿಯ ಹೆಸರು ಶಾಲ್ಮಲಾ ನದಿ ಅಂತ ಹೇಳಿ. ಸಿ ನೀವು ತುಂಬ ಜನ ಕೇಳಿರ್ಬೋದು ಸರ್ಸ್ಲಿಂಗ ಅಂತ ಹೇಳಿ. ಸರ್ಸ್ಲಿಂಗ ಯಾವ ನದಿಯಲ್ಲಿದೆಯೋ ಸೊ ಅದೇ ನದಿಯಲ್ಲಿರುವಂಥ ಕೆಳಗಡೆ ಸರ್ಸ್ಲಿಂಗ ಇದೇ ನದಿಯ ಮೇಲ್ಗಡೆ ಇದೆ. ಸೊ ನಾನು ತೋರಿಸ್ತಾ ಇರೋದು ಪ್ಲೇಸ್ ಇವಾಗ ಈ ಶಾಲ್ಮಲಾ ನದಿಯ ಆ ಸರ್ಸ್ಲಿಂಗಕ್ಕಿಂತ ಕೆಳಗಡೆ ಇರೋದು. ಸೊ ಅಲ್ಲಿ ಬರೋಕ್ಕೆ ಆ ಸರ್ಸ್ಲಿಂಗ ಬರುವಂಥ ರೂಟಲ್ಲ, ಬೇರೆ ರೂಟಿಂದ ಬರಬೇಕಾಗತ್ತೆ. Malenadu ಲೋಕ - vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಎಂಡಲ್ಲಿ ನಾನು ಈ Secret ಪ್ಲೇಸಿಗೆ ಬರುವಂತಹ ದಾರಿನ ಹೇಳ್ತೀನಿ ನಿಮಗೆ, ಯಾವ ರೂಟಿಂದ ಬರಬೇಕು ಅಂತ ಹೇಳಿ. ಯಾಕಂದರೆ ನಮ್ಮೂರಿಂದ ಈ ಕಡೆ ಬರಲಿಕ್ಕೆ ಯಾವುದೇ ರೀತಿಯಾದ ದಾರಿ ಇಲ್ಲ. ದಾರಿ ಇದ್ರೂ ಕೂಡ ತುಂಬ ದೂರ ನಡಿಬೇಕಾಗತ್ತೆ ಮತ್ತು ಯಾವುದೇ ರೀತಿಯಾದಂಥ ವೆಹಿಕಲ್ಸ್ ಆಗಲಿ ಅದು ಹತ್ತಿರ ಹೋಗೋದಿಲ್ಲ. ಸೊ ಬೇರೆ ರೂಟಿಂದ ಬಂದರೆ ಸೊ ಸ್ವಲ್ಪ ಹತ್ತಿರ ಬರ್ಬೋದು. ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು Yekalinga ಅಂತ ಹೇಳಿ. ಸೊ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾ ಫಸ್ಟಿಗೆ ಹೇಳಿದ್ದೆ ಓಂ ನಮಃ ಶಿವಾಯ ಅಂತ ಹೇಳಿ. ಸೊ ಇಲ್ಲಿ ಇರೋದು ಒಂದು ಲಿಂಗ, ಅಂದರೆ Eswaralinga ಅಂತ ಹೇಳಿ. ಸೊ ಅದಕ್ಕೆ ಹೆಸರು Yekalinga ಅಂತ ಹೇಳಿ ಈ ಊರಿನ ಹೆಸರು. ಸೊ ನಾನಿಲ್ಲಿ ಸ್ವಲ್ಪ ಕಾಡಿದೆ ಅಂತಂದರೆ ಬ್ಯಾಣ ಮುಗ್ದು ನಮ್ಮೂರಿನ ಮುಗ್ದು ಒಂದು ಸ್ವಲ್ಪ ದೂರದಲ್ಲಿ ಕಾಡಿಂದ ನಡ್ಕೊಂಡು ಹೋಗಬೇಕು. ಸೊ ನಾನೊಬ್ಬಳೇ ಬಂದಿಲ್ಲ, ಸೊ ನನ್ನ ಜೊತೆ ನಮ್ಮ ಅಮ್ಮನೂ ಕೂಡ ಬಂದಿದ್ಲು. ಸೊ ಈ ಕಾಡಲ್ಲೆಲ್ಲ ಒಬ್ಬಳೇ ಹೋಗೋಕ್ಕೆ ಭಯ ಆಗತ್ತೆ ಅಂತ ಹೇಳ್ಕೊಂಡು ನಮ್ಮ ಅಮ್ಮನ ಕರ್ಕೊಂಡು ಬಂದಿದ್ದೆ ನಾನು. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ನದಿಯ ಮಧ್ಯದಲ್ಲೇ ಇದೆ, ಅಂದರೆ Sirsi ಕಡೆಗೆ ಒಂದು ಸ್ವಲ್ಪ ನದಿಯ ಮಧ್ಯದಲ್ಲಿ ಅಂತಲ್ಲ, ಒಂದು ಸ್ವಲ್ಪ ಸೈಡಿಗೆ, ಆದರೂ ಸ್ವಲ್ಪ ನದಿಯ ಮಧ್ಯದಲ್ಲಿ ಇರುವಂಥದ್ದು ಇದು. ಈ ಪ್ಲೇಸನ್ನು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅಂತಂದರೆ ಸುತ್ತಲೂ ಅರಣ್ಯ, ಸೊ ಮಧ್ಯದಲ್ಲಿ ನದಿಯ ಮಧ್ಯದಲ್ಲಿ ಒಂದು ಲಿಂಗ, ಸೊ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ, ಅಂದರೆ ತುಂಬ ಸಂತೋಷ ಆಗುತ್ತೆ. ಸೊ ಬೇಜಾರಾದಾಗೆಲ್ಲ ಇಂಥ ಪ್ಲೇಸಿಗೆ ಬಂದರೆ ತುಂಬ ಖುಷಿ ಆಗುತ್ತೆ. ಸೊ ಕೊನೆಗೂ ನಾನು ನದಿಗೆ ಬಂದು ಮುಟ್ಟಾಯಿತು. ಸೊ ಈ ವರ್ಷ ಅಂತೂ ನದಿಯಲ್ಲಿ ನೀರು ಇಲ್ಲವೇ ಇಲ್ಲ ಅನಿಸುತ್ತೆ. ಸೊ ನೀವು ನೋಡಬಹುದು ನದಿ ಅಲ್ಲೊಂದು ಚಪ್ರ ಕಾಣಿಸ್ತಿದೆಯಲ್ಲ, ಸೊ ಅಲ್ಲೇ ಇರೋದು ಲಿಂಗ. ಸೊ ನಾನು ಈ ಕಡೆಯಿಂದ ಆ ಕಡೆ ದಾಟಬೇಕಾಗತ್ತೆ. ಸೊ ಬೇಸಿಗೆಗಾಲದಲ್ಲಿ ಮಾತ್ರ ನಮಗೆ ಈ ಪ್ಲೇಸಿಗೆ ಹೋಗೋಕ್ಕಾಗತ್ತೆ ನಮ್ಮ ಕಡೆಯಿಂದ, ಇಲ್ಲ ಅಂತಂದರೆ ಆ Sirsi ಕಡೆಯಿಂದ ಈ ಪ್ಲೇಸಿಗೆ ಬರ್ಬೋದು. ಸೊ ಇಲ್ಲ ಅಂತಂದರೆ ನಾವು ಈ ಕಡೆಯಿಂದ ಹೋಗಲಿಕ್ಕೆ ಅಂತಂದರೆ ನದಿ ನೀರು ತುಂಬ ಇರುತ್ತಲ್ವ. ಸೊ ಬೇಸಿಗೆಗಾಲದಲ್ಲಿ ಅಂದರೆ ನಾಲ್ಕು ತಿಂಗಳಲ್ಲಿ ಮಾತ್ರ ನಾವು ಆ ಕಡೆ ಆ ಪ್ಲೇಸಿಗೆ ಹೋಗ್ಬೋದು. ಇಲ್ಲ ಅಂತಂದರೆ ನಮ್ಗೆ ದಾಟ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ಯಾವುದೇ ರೀತಿಯಾಗಲಿ ಬ್ರಿಡ್ಜ್ ಆಗಿರಲಿ ಸಂಕ ಆಗಿರಲಿ ಏನೂ ಕೂಡ ವ್ಯವಸ್ಥೆ ಇರೋದಿಲ್ಲ. ಸೊ ಈ ವರ್ಷ ನೀರು ತುಂಬ ಕಡಿಮೆ ಇರೋದ್ರಿಂದ ಸೊ ಫಸ್ಟ್ ಟೈಮ್ ಅನಿಸುತ್ತೆ ನದಿಯಲ್ಲಿ ನೀರು ಇಷ್ಟೆಲ್ಲ ಕಡಿಮೆ ಆಗಿರೋದು. ಇಲ್ಲ ಅಂತಂದರೆ ಇಲ್ಲೆಲ್ಲ ಫುಲ್ ನೀರು ಇರ್ತಾ ಇತ್ತು. ತುಂಬ ಕಷ್ಟಪಟ್ಟು ದಾಟಿಬಿಟ್ಟು ನಾನು ಒಂದು ವರ್ಷಕ್ಕೆ ಎರಡು ಸಲ ಆದರೂ ಬರ್ತಿದ್ನಾಗಿತ್ತು. ಸೊ ತುಂಬ ಕಷ್ಟಪಟ್ಟು ಇನ್ನು ನೀರು ದಾಟಿ ಎಲ್ಲ ಹೋಗ್ತಿದ್ನಾಗಿತ್ತು. ಸೊ ಈ ವರ್ಷ ಆದರೆ ನೀರು ಇಲ್ಲವೇ ಇಲ್ಲ. ಸೊ ನೋಡ್ಬೋದು ನಿಮಗೆ ನದಿಯಲ್ಲಿ ಬರೀ ಕಲ್ಲೇ ಕಾಣಿಸ್ತಾ ಇದೆ, ನೀರಂತೂ ಎಲ್ಲೂ ಕಾಣಿಸ್ತಾನೇ ಇಲ್ಲ. ಸೊ ಸುತ್ತನೂ ಕಾಡು, ಸೊ ಮಧ್ಯದಲ್ಲಿ ನದಿ ಇರೋದು. ಸೊ ನೋಡ್ಬೋದು ಎಷ್ಟು ಸೂಪರ್ ಆಗಿದೆ ಅಂತೇಳಿ. ಒಂದು ಸ್ವಲ್ಪ ಕೂಲು, ಯಾವುದೇ ಗಲಾಟೆ ಅಥವಾ ಏನೇ ಆಗಿರಲಿ ಒಂಥರ ಸೈಲೆಂಟ್ ಪ್ಲೇಸು, ತುಂಬ ನೆಮ್ಮದಿ ಸಿಗತ್ತೆ ಇಂಥ ಪ್ಲೇಸಿಗೆ ಬಂದರೆ. ಸೊ ನಾನು ವರ್ಷಕ್ಕೆ ಒಂದು ಎರಡು ಸತಿನಾದರೂ ಈ ಪ್ಲೇಸಿಗೆ ಬಂದು ಹೋಗೇ ಹೋಗ್ತೀನಿ. ಯಾಕೆಂದರೆ ಇಷ್ಟು ಹತ್ತಿರದಲ್ಲಿರುವಂಥ ಶಿವಲಿಂಗನಕ್ಕೆ ನಾವು ಭೇಟಿ ಕೊಟ್ಟಿಲ್ಲ ಅಂದರೆ ಹೇಗೆ ಅಂತ ಹೇಳ್ಕೊಂಡು ಒಂದು ವರ್ಷಕ್ಕೆ ಎರಡು ಸಲ ಆದರೂ ಈ ಪ್ಲೇಸಿಗೆ ನಾನು ಬಂದೇ ಬರ್ತೀನಿ. ಸೊ ಅಲ್ಲಿ ಹೋಗಿ ಹೇಗಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಸೊ ಒಂದೇ ಲಿಂಗ ಮಾತ್ರ ಅಲ್ಲ, ಸೊ ಹಾಗೆ ಒಂದು Budda ನೂ ಕೂಡ ಇದ್ದಾನೆ. ಸೊ ನೋ ತೋರಿಸ್ತೀನಿ ನಿಮಗೆ ಅದು ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಈಗ ನದಿ ದಾಟ್ಬಿಟ್ಟು ಹೋಗಬೇಕು, ಇಲ್ಲಾಂದರೆ ಇಲ್ಲೆಲ್ಲ ದಾಟ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ನಿಮ್ಗೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ಸಂಕ ಹಾಕಿರೋದು. ಸೊ ಪ್ರತಿ ವರ್ಷ ಅದೇ ಥರ ಗಟ್ಟಿಯಾಗಿ ಸಂಕ ಹಾಕ್ತಿದ್ರಾಗಿತ್ತು. ಸೊ ಸಂಕನ ನೀರಿಗೆ ತಾಕ್ತಾ ಇತ್ತು. ಸೊ ಇಬ್ಬರು ಮೂರು ಜನ ಹಿಡ್ಕೊಂಡು ಈ ಥರ ದಾಟಬೇಕಿತ್ತು, ಇಲ್ಲ ಅಂತಂದರೆ ಬಿದ್ದೋದ್ರೆ ತುಂಬ ಆಳ ಇರ್ತಿತ್ತಲ್ಲ ಅಂತ ಹೇಳಿ. ಸೊ ಈ ವರ್ಷ ನಾನು ಡೈರೆಕ್ಟಾಗಿ ನೀರು ಕಾಲಿಗೆ ತಾಗದಕ್ಕಿಂತ ಮುಂಚೆನೇ ಈ ಕಲ್ ಮೇಲಿಂದ ದಾಟ್ಬೋದು. ಸೊ ಪ್ರತಿ ವರ್ಷ ಹಿಂಗೆ ದಾಟಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಫೈನಲಿ ನಾನು ಆ ಕಡೆಯಿಂದ ಈ ಕಡೆಗೆ ನದಿನ ದಾಟಿ ಬಂದಾಯಿತು. ಸೊ ಕಲ್ ಮೇಲೆಲ್ಲ ನಿಂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಸೊ ತುಂಬ ಬಿಸಿಯಾಗಿದೆ, ಯಾಕೆಂದರೆ ಫುಲ್ ಬಿಸಿಲಲ್ಲ. ಸೊ ನೋಡ್ಬೋದು ನಿಮಗೆ ಇವಾಗ ನಿಮಗೆ ಕಾಣಿಸ್ತೀನಿ. ಸೊ Yekalinga ಹೇಗಿದೆ ಅಂತ ಹೇಳಿ. ಸೊ ಎಷ್ಟು ಕ್ಯೂಟ್ ಆಗಿದೆಯಲ್ಲ Yekalinga ಅಂತ. ಸೊ ತುಂಬ ದೊಡ್ಡದಾಗಿದೆ. ಸೊ ಕಲ್ ಮೇಲೆ ಕೆತ್ತಿರೋದು ಇದು. ಸೊ ಏನು ಕೆತ್ತೋದು ಇದ್ರ ಇತಿಹಾಸದ ಬಗ್ಗೆ ನನಗೇನೂ ಗೊತ್ತಿಲ್ಲ. ಸೊ ಯಾರಿಗಾದರೂ ಗೊತ್ತಿದ್ದರೆ ಸೊ ಕಮೆಂಟ್ ಮಾಡಿ. ಸೊ ಈಶ್ವರಲಿಂಗಕ್ಕೆ ನೀರಿನಿಂದ ಚೆಂದ ಮಾಡಿ ತೊಳೆದು ಮತ್ತು ಈಶ್ವರಲಿಂಗಕ್ಕೆ ನೀರು ಹಾಕಿಬಿಟ್ಟು ಸೊ ಮನೆಯಿಂದನೇ ಎಲ್ಲನೂ ನಾನು ತಂಪಿ ಆಗಿ ಆಗಿರ್ಬೋದು ಅರಿಶಿನ ಕುಂಕುಮನೆಲ್ಲ ತಗೊಂಡು ಬಂದಿದ್ದೀನಿ. ಹೂವು ಅದು ಅಥವಾ ಏನೋ ಅಂತಂದಿಲ್ಲ. ಸೊ ಜಸ್ಟ್ ಅರಿಶಿನ ಕುಂಕುಮ ಅಷ್ಟೇ ತಂದುಬಿಟ್ಟು ಸೊ ಸಣ್ಣದಾಗಿ ಪೂಜೆ ಮಾಡುವ ಅಂತ ಹೇಳಿ ಅರಿಶಿನ ಕುಂಕುಮ ಅಷ್ಟೇ ತಗೊಂಡು ಬಂದಿರೋದು. ಸೊ ಬೇರೆ ಕಡೆ ಎಲ್ಲ ನಾವು ಶಿವರಾತ್ರಿಗೆಲ್ಲ ಹೋಗ್ತೀವಲ್ಲ, ಸೊ ದುಡ್ಡು ಕೊಟ್ಬಿಟ್ಟು ನಾವು ಲಿಂಗಗಳಿಗೆ ನೀರು ಹಾಕಬೇಕಾಗತ್ತೆ. ಒಂದು ಚೊಂಬು ನೀರು ಕೊಡ್ತಾರೆ, ಒಂದು ನೂರು ರೂಪಾಯಿನೋ ಎರಡು ನೂರು ರೂಪಾಯಿನೋ ಹಿಂಗೆ ಕೊಡಬೇಕು. ಆದರೆ ಇಲ್ಲಿ ಅದೇ ರೀತಿ ಯಾವ ರೀತಿಯೂ ಇಲ್ಲ. ನಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತನ್ನು ನಾವು ದೇವರನ್ನ ಪೂಜೆ ಮಾಡ್ಬೋದು ಮತ್ತು ದೇವರಿಗೆ ನೀರು ಹಾಕ್ಬೋದು. ಸೊ ಎಲ್ಲನೂ ಕೂಡ ನಾವು ನಮ್ಗೆ ಎಷ್ಟೊತ್ತು ಬೇಕು ಅಂತ ಹೇಳಿ ಸೊ ನಾವಿಲ್ಲಿ ಮಾಡ್ಬೋದು. ನದಿಯ ಮಧ್ಯದಲ್ಲಿ ಇರೋದ್ರಿಂದ ನೀರಿಗೂ ಕೂಡ ಎಷ್ಟು ಬೇಕಾದ್ರೂ ಸಿಗತ್ತೆ, ಯಾಕಂದರೆ ನದಿಯ ಮಧ್ಯದಲ್ಲಿ ಇರೋದು. ಸೊ ಪಕ್ಕದಲ್ಲಿ ಕೂಡ ಬೇಕಾದಷ್ಟು ನೀರಿದೆ. ಸೊ ಎಷ್ಟು ಬೇಕಾದರೂ ಕೂಡ ನಾವು ದೇವರಿಗೆ ನೀರನ್ನು ಹಾಕ್ಬೋದು. ಇದೇ ತಿಂಗಳು ಮಾರ್ಚ್ ಎಂಟಕ್ಕೆ ಮಹಾಶಿವರಾತ್ರಿ ಇದೆ. ಸೊ ಇನ್ನು ಎರಡೇ ದಿನ ಇರೋದು. ಎಲ್ಲರೂ ಕೂಡ ಈ ಕಡೆ ಇಲ್ಲಿ ಹೋಗಬೇಕು ಅಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತೀರ. ಸೊ ಎಲ್ಲರೂ ಕೂಡ, ಸೊ ನಾನು ಕೂಡ ಹಾಗೆ ಪ್ರತಿ ವರ್ಷವೂ ಮಹಾಶಿವರಾತ್ರಿಗೆ ಒಂದಲ್ಲ ಒಂದು ಕಡೆಗೆ ಹೋಗುವ ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಸೊ ಯಾರಿಗೆಲ್ಲ ಪ್ಲ್ಯಾನ್ ಇಲ್ಲದೆ ಅಥವಾ ಎಲ್ಲಿ ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಸೊ ಈ ಪ್ಲೇಸಿಗೆ ಬಂದು ನೋಡ್ಕೊಂಡು ಹೋಗ್ರಿ. ಸೊ ಶಿವರಾತ್ರಿಗೆ ಅಂತಲ್ಲ, ಸೊ ಯಾವಾಗ ಬಂದ್ರೂ ಕೂಡ ಈ ಪ್ಲೇಸ್ ಹಾಗೆ ಇರುತ್ತೆ. ಆದರೆ ಮಳೆಗಾಲದಲ್ಲಿ ಮಾತ್ರ ಈ ಪ್ಲೇಸಿಗೆ ಬರೋಕೆ ಹೋಗಬೇಡಿ ಯಾರು ಕೂಡ. ಒಂದು ನೀರು ತುಂಬಿಕೊಂಡಿರುತ್ತೆ, ಹಾಗೆ ಇದು ಕಾಡು ದಾರಿ ಮತ್ತು ಕಾಡಲ್ಲಿ ಇರೋದ್ರಿಂದ ಸೊ ಮಳೆಗಾಲದಲ್ಲಿ ಇಲ್ಲೆಲ್ಲ ಗಾಡಿ ಯಾವುದು ಕೂಡ ಬರೋದಿಲ್ಲ. ಸೊ ಆದಷ್ಟನ್ನು ಜನವರಿ ನೆಕ್ಸ್ಟನ್ನೇ ಬಂದರೆ ಸ್ವಲ್ಪ ನದಿ ನೀರು ಕಡಿಮೆ ಆಗುತ್ತೆ. ಸೊ ನದಿ ನೀರು ಕಡಿಮೆ ಜಾಸ್ತಿ ಇತ್ತು ಅಂದರೆ ಇಲ್ಲಿ ಬರೋಕ್ಕಾಗೋದಿಲ್ಲ, ಯಾಕಂದರೆ ನೀರು ಇರೋದ್ರಿಂದ ಇಲ್ಲಿ ನದಿ ದಾಟಬೇಕು ಅಂತ ಹೇಳ್ಕೊಂಡು ಇಲ್ಲಿ ಬರೋಕ್ಕಾಗೋದಿಲ್ಲ. ಸೊ ನೀರು ಕಡಿಮೆ ಇತ್ತು ಅಂದರೆ ಬರ್ಬೋದು. ಸೊ ಒಂದೊಂದು ಸತಿ ಜನವರಿ ಆದ್ರೂ ಕೂಡ ನದಿ ನೀರು ಕಡಿಮೆ ಆಗೋದಿಲ್ಲ. ಆದರೆ ಈ ವರ್ಷ ಹೋಲ್ಸೋಕ್ಕೋದ್ರೆ ನದಿ ನೀರು ತುಂಬಾ ಕಡಿಮೆ ಇದೆ. ತುಂಬಾ ಕಡಿಮೆ ಇದೆ ಅಂತಂದರೆ ಫುಲ್ ಇನ್ನೇನು ನೀರು ಇಲ್ದಿರುವಂದ್ರೆ ನದಿ ನೀರು ಫುಲ್ ಕಟ್ಟಾಗೋ ರೇಂಜಿಗಿದೆ. ಸೊ ಈ ವರ್ಷ ಇದೇ ವರ್ಷ ಇದ್ದಂಗೆ ಪ್ರತಿ ವರ್ಷವೂ ಕೂಡ ಇರೋದಿಲ್ಲ. ಸೊ ಬರೋದಿದ್ರೆ ಫುಲ್ ಬೇಸಿಗೆಗಾಲದಲ್ಲಿ ಬಂದರೆ ಈ ಪ್ಲೇಸ್ಗಳನ್ನು ನೋಡ್ಬೋದು, ಯಾಕಂದರೆ ನದಿ ಮಧ್ಯದಲ್ಲಿ ಇರೋದ್ರಿಂದ ಸೊ ಇಲ್ಲಿ ಹತ್ತಿರ ಬಂದು ನೋಡೋಕ್ಕಾಗತ್ತೆ. ಸೊ ಇಲ್ಲ ಅಂತಂದರೆ ದೂರದಿಂದನೂ ಲಿಂಗ ಕಾಣೋದಿಲ್ಲ, ಯಾಕೆಂದರೆ ನದಿಯ ಮಧ್ಯೆ ಕಲ್ಲಲ್ಲಿ ಇರೋದ್ರಿಂದ ದೂರದಿಂದ ಬಂದರೆ ಅದು ನೋಡ್ದಂಗೆ ಆಗೋದಿಲ್ಲ. ಸೊ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಹಚ್ಚಾಯಿತು. ಸೊ ಇವಾಗ ಇಲ್ಲೇ ಪಕ್ಕದಲ್ಲಿ ಅಂದರೆ ಅಲ್ಲಿ ಲಿಂಗದಿಂದ ಈ Budda ಇರೋದು ಕಾಣೋದಿಲ್ಲ. ಸೊ ದೊಡ್ಡ ಕಲ್ಲಿದೆ ಪಕ್ಕದಲ್ಲಿ. ಸೊ ಆ ಕಲ್ಲಿಗೆ ಈ Budda ನ ಕೆತ್ತನೆ ಮಾಡಿದ್ದಾರೆ. ಸೊ ನಿಮ್ಗೆ ಕಾಣಿಸ್ತಾ ಇರ್ಬೋದು Budda ನ ಪಕ್ಕದಲ್ಲಿ Budda ನ ಹತ್ರ ತೀರ್ಥದ ಗಿಂಡಿ ಇರುತ್ತಲ್ವ, ಸೊ ಅದನ್ನು ಕೂಡ ಇಟ್ಟಿದ್ದಾರೆ. ಸೊ ಇಲ್ಲಿ ಯಾರೂ ಬರ್ ಬರೋದಿಲ್ಲ. ಸೊ ಅದಕ್ಕಾಗಿ ಕಸ ಅಥವಾ ಮೇಲ್ಗಡೆ ಮರ ಎಲ್ಲ ಇರುತ್ತಲ್ಲ, ಸೊ ಅದರಿಂದ ಕಸ ಎಲ್ಲ ಇರುತ್ತೆ. ಸೊ ಇದು Budda ನಿಗೂ ಕೂಡ ನೀರು ಹಾಕಿ ಒಂದು ಸ್ವಲ್ಪ ಕ್ಲೀನ್ ಮಾಡುವ ಅಂತ ಹೇಳಿ ಸೊ ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ಸೊ ಇದಕ್ಕೆ ಯಾವುದೇ ರೀತಿ ಅರಿಶಿಣ ಕುಂಕುಮ ಏನೂ ಹಚ್ಚೋದಿಲ್ಲ. ಸೊ ಹಾಗೇನೆ ನೀರೆಲ್ಲ ಹಾಕಿಬಿಟ್ಟು ಕೈ ಮುಗಿದು ಹಾಗೆ ಸೀದಾ ಬರೋದು. ಸೊ ಹಾಗೆ Budda ನ ನೋಡೋಕೆ ಹೋಗಬೇಕಿದ್ರೆ ಏಕಲಿಂಗದಿಂದ Budda ನ ನೋಡೋಕೆ ಅಲ್ಲೇ ಪಕ್ಕದಲ್ಲೇ ಇರೋದು, ಒಂದು ಎರಡು ಮಾರಲ್ಲೇ Budda ಇರೋದು. ಸೊ ಅಲ್ಲೇ ದಾರಿಯಲ್ಲಿ ಬರಬೇಕಿದ್ರೆ ಈ ಥರ ಹಿಂದಿನ ಕಾಲದಲ್ಲೆಲ್ಲ ಬೀಸೋ ಕಲ್ಲು ಥರ ಯೂಸ್ ಮಾಡ್ತಿದ್ರಲ್ಲ, ಒಂದು ತೂತು ಮಾಡ್ಕೊಂಡು ಇವಾಗಲೂ ಹಳ್ಳಿಗಳೆಲ್ಲ ತುಂಬ ಕಡೆ ಇರುತ್ತೆ. ಸೊ ಆದರೆ ಇವಾಗ ಮಿಕ್ಸಿ ಎಲ್ಲ ಬಂದಿರೋದ್ರಿಂದ ಇದನ್ನು ಯಾರೂ ಯೂಸ್ ಮಾಡೋದಿಲ್ಲ. ಸೊ ಹಳ್ಳಿ ಕಡೆಯಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೂಡ ಇದು ಇದ್ದೇ ಇರುತ್ತೆ. ಸೊ ನೋಡ್ಬೋದು ನಿಮಗೆ ಸರಿಯಾಗಿ ಕಲ್ ಮೇಲಿಂದ ಇದು ಮಾಡ್ಕೊಂಡು ಒಂದು ತೂತನ್ನಿದೆ, ಅದರೊಳಗೆ ರೇತಿ ಎಲ್ಲ ಹೊಕ್ಕೊಂಡಿದೆ. ಸೊ ಅದನ್ನು ಕ್ಲೀನ್ ಮಾಡೋಕೆ ಹೋಗಿಲ್ಲ, ಯಾಕೆಂದರೆ ಅಷ್ಟು ಕ್ಲೀನೆಲ್ಲ ಮಾಡೋಕೆ ಹೋದರೆ ರೇತಿ ಕೈಗೆ ತಾಗತ್ತೆ ಅಂತ ಹೇಳಿಬಿಟ್ಟು ಸೊ ಹಾಗೆ ನೋಡಿದೆ. ಇನ್ನು ಲಿಂಗ ಇರುವ ಪಕ್ಕದಲ್ಲಿ ಒಂದು ಅಡ್ಡವಾಗಿ ಒಂದು ದೊಡ್ಡದಾದ ಕಲ್ಲಿದೆ. ಸೊ ಆ ಕಲ್ ಮೇಲೆ ಎರಡು ಶಬ್ದನ ಬರ್ದಿದ್ದಾರೆ, ಅಂದರೆ ಕೆತ್ತನೆ ಮಾಡಿದ್ದಾರೆ. ಸೊ ಇದು ಹಳೆಗನ್ನಡದಲ್ಲಿದೆ. ಸೊ ಏನಂತ ನನಗಂತೂ ಓದಕ್ಕೆ ಬರ್ತಿಲ್ಲ. ಸೊ ಯಾರಾದರೂ ವಿಡಿಯೋ ನೋಡ್ತಿದ್ದರಲ್ಲಿ ಯಾರಿಗಾದರೂ ಇದನ್ನು ಓದಕ್ಕೆ ಬಂದರೆ ಅಥವಾ ಹಳೆಗನ್ನಡ ಯಾರಿಗಾದರೂ ಓದಕ್ಕೆ ಬರೋರು ಅಂತವ್ರು ಇದ್ದರೆ ಈ ಪ್ಲೀಸ್ ಕಮೆಂಟ್ ಮಾಡಿ ಅದು ಏನು ಬರೆದಿದ್ದಾರೆ ಅಂತ ಹೇಳಿ. ಎರಡು ಪದನ ಇಲ್ಲಿ ಬರೆದಿದ್ದಾರೆ ಅವರು. ಮೊದಲನೇ ಪದ ಆರು ಅಕ್ಷರದಲ್ಲಿದೆ, ಎರಡನೇ ಪದನ ಐದು ಅಕ್ಷರದಲ್ಲಿದೆ. ಸೊ ಮೊದಲನೇ ಪದದಲ್ಲಿ ಮೊದಲನೇ ಅಕ್ಷರ ಕಲ್ಲಿ ಮುರಿದೋಗ್ಬಿಟ್ಟಿದೆ, ಅಂತಂದರೆ ಯಾವುದೋ ಮಳೆಗಾಲದಲ್ಲಿ ಏನೋ ತಾಗ್ಬಿಟ್ಟು ಕಲ್ಲು ಅರ್ಧ ಕೆತ್ತೋಗ್ಬಿಟ್ಟಿದೆ. ಸೊ ಮೂರು ವರ್ಷದ ಹಿಂದೆ ಆ ಕಲ್ಲು ಪೂರ್ತಿಯಾಗಿ ಇತ್ತು, ಅಂದರೆ ಆ ವರ್ಡನ್ನು ಪೂರ್ತಿಯಾಗಿ ಕಾಣಿಸ್ತಾ ಇತ್ತು. ಸೊ ಇವಾಗ ಅದು ಕಾಣಿಸ್ತಾ ಇಲ್ಲ. ಸೊ ಯಾರಿಗಾದರೂ ಓದೋಕೆ ಬಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ ಅದು ಏನು ಬರೆದಿದ್ದಾರೆ ಅಂತ ಹೇಳಿ. ಈ ಏಕಲಿಂಗದಲ್ಲಿ ಒಂದು ಲಿಂಗ ಇದೆ, ಮತ್ತೊಂದು Budda ಇದೆ, ಮತ್ತು ಎರಡು ವರ್ಡನ್ನು ಅಕ್ಷರದಲ್ಲಿ ಬರೆದಿರೋದೆ. ಸೊ ಇಷ್ಟೇ ಇರೋದು ಇಲ್ಲಿ. ಸೊ ಇಲ್ಲಿ ನೋಡ್ಬೋದು ಸುತ್ತಲೂ ಕೂಡ ನದಿ, ನದಿ ಪಕ್ಕದಲ್ಲಿ ಫುಲ್ ಕಾಡಿದೆ. ಸೊ ಯಾರಾದರೂ ಈ ಪ್ಲೇಸಿಗೆ ಬಂದರೆ ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಂಥ ಪ್ಲಾಸ್ಟಿಕ್ ಆಗಿರಲಿ ಅಥವಾ ಬಾಟ್ಲ್ಸ್ಗಳಾಗಿರಲಿ ಅಥವಾ ತಿಂಡಿ ತಿಂದ್ಕೊಂಡು ಅಲ್ಲೇ ಹೊತ್ತಾಗಿರೋದ್ರಲ್ಲಿ ಯಾವುದೇ ರೀತಿಯ ಹಾನಿ ಮಾಡಬೇಡಿ. ಯಾಕೆಂದರೆ ಇಲ್ಲಿ ತುಂಬ ಅರಣ್ಯ ಇರೋದ್ರಿಂದ ಅರಣ್ಯನ ನಾಶ ಮಾಡಬೇಡಿ. ಸೊ ದಯವಿಟ್ಟು ನೀವು ಏನೆಲ್ಲ ತಗೊಂಡು ಬರ್ತೀರಾ, ಸೊ ದಯವಿಟ್ಟು ಅದನ್ನೇ ಹಾಗೆ ವಾಪಸ್ ತಗೊಂಡೋಗಿ ದಾರಿ ಮೇಲೆ ಎಲ್ಲಾದರೂ ಕಸದ ಬುಟ್ಟಿ ಕಂಡ್ರೆ, ಇಲ್ಲ ಅಂತಂದರೆ ನಿಮ್ಮನೆ ಹೋಗ್ಬಿಟ್ಟು ಆ ಕಸನ ಹೊತ್ತಾಕ್ರಿ. ಯಾಕೆಂದರೆ ಇಲ್ಲಿ ಅರಣ್ಯನ ನಾವು ಕಾಪಾಡಬೇಕು. ಸೊ ನಾವು ಬರೋದು ಎಂಜಾಯ್ ಮಾಡೋದು ಅಂತ ಅರಣ್ಯನ ನಾಶ ಮಾಡಬಾರ್ದು. ಸೊ ದಯವಿಟ್ಟು ಯಾರೆಲ್ಲ ಬಂದ್ರಪ್ಪ ಈ ಪ್ಲೇಸಿಗೆ ವಿಸಿಟ್ ಮಾಡಿದ್ರೆ ಸೊ ಯಾರೂ ಕೂಡ ಅರಣ್ಯನ ಹಾನಿ ಮಾಡಬೇಡಿ. ಹಾಗೆ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ಯಾವುದೇ ರೀತಿಯಾದ ಪ್ಲಾಸ್ಟಿಕ್ ಆಗಿರಲಿ, ಸೊ ಯಾವುದೇ ರೀತಿಯಾಗಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ. ಯಾಕೆಂದರೆ ಇಲ್ಲಿ ಜನಸಂಪರ್ಕ ತುಂಬ ಕಡಿಮೆ. ಸೊ ಯಾರಾದರೂ ನನ್ನ ವಿಡಿಯೋ ನೋಡಿಕೊಂಡು ಈ ಪ್ಲೇಸಿಗೆ ಯಾರಾದರೂ ವಿಸಿಟ್ ಮಾಡಿದ್ರೆ ಸೊ ದಯವಿಟ್ಟು ನ ಪರಿಸರನ ಯಾರೂ ಕೂಡ ಹಾಳು ಮಾಡಬೇಡಿ. ಸೊ ಪರಿಸರ ಇದ್ರೇ ನಾವು ಕೂಡ ಇರೋದು. ಸೊ ಇಂಥ ಸುಂದರವಾದ ಕ್ಷೇತ್ರಕ್ಕೆ ಬಂದ್ಕೊಂಡು ನೀವು ಸೊ ಸುಮ್ಮನೆ ಪ್ಲಾಸ್ಟಿಕ್ಕು ಅಥವಾ ಬಾಟ್ಲಸ್ಸು ಎಲ್ಲನೂ ಕೂಡ ಗಲೀಜು ಮಾಡಬೇಡಿ. ಸೊ ಕ್ಲೀನಾಗಿ ಇಟ್ಟಿರಿ ಅಂತ ನಾನು ಹೇಳೋದು ಅಷ್ಟೇ. ಸೊ ಇಲ್ಲಿ ಬಂದಾಗ ಯಾರು ಎಲ್ರಿಗೂ ಅನಿಸುತ್ತೆ ಇಲ್ಲಿ ಸ್ನಾನ ಮಾಡ್ಬೋದು, ಈಜಬಹುದು ಅಂತ ಹೇಳ್ಕೊಂಡು. ನದಿ ಇದೆ, ನದಿಯಲ್ಲಿ ನೀರು ಇದ್ದೇ ಇರುತ್ತೆ ಸೊ ಅಂತ ಹೇಳ್ಕೊಂಡು. ಸೊ ಯಾರೂ ಬೇಡ ಅನ್ನೋದಿಲ್ಲ, ಈಜಾಡೋದಾಗಿರಲಿ, ಸ್ನಾನ ಮಾಡೋದಾಗಿರಲಿ ಅಥವಾ ಎಂಜಾಯ್ ಮಾಡೋದಾಗಿರಲಿ, ಸೊ ಯಾರೂ ಬೇಡ ಅನ್ನೋದಿಲ್ಲ. ಆದರೆ ನೀರು ತುಂಬ ಆಳ ಇರುತ್ತೆ. ಸೊ ಈ ವರ್ಷ ನೀರಿಲ್ಲ. ಸೊ ಆದರೂ ಕೂಡ ಕೆಲವೊಂದು ಕಡೆಯಿಂದ ತುಂಬ ಆಳ ಇದೆ. ಸೊ ಹಾಗೆ ಮೇಲ್ಗಡೆ ಹೋದರೆ ದೊಡ್ಡ ದೊಡ್ಡ ಗುಂಡಿಗಳು ಕೂಡ ಇದೆ. ಸೊ ಸ್ವಲ್ಪ ಮೇಲ್ಗಡೆ ಅಲ್ಲ, ಸೊ ಇಲ್ಲಿಂದಲೇ ತುಂಬ ಹತ್ತಿರ ಆಗುತ್ತೆ. ಸೊ ಯಾರೂ ಕೂಡ ನೀರಿಗೆ ಸುಮ್ಮನೆ ಮಜಕ್ಕೆ ಆಗಿರಲಿ, ಸೊ ಈ ಥರ ಯಾರೂ ಕೂಡ ಹೋಗಬೇಡಿ. ಸೊ ನಿಮ್ಮ ಜೀವನನ ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ಕೊಳ್ಳೋದು ಅಷ್ಟೇ. ಸೊ ನಿಮಗೋಸ್ಕರ ಮನೆಯಲ್ಲಿ ತುಂಬ ಜನ ಕಾಯ್ತಾ ಇರ್ತಾರೆ. ಸೊ ನಿಮಗೋಸ್ಕರನೇ ಅಂತ ತುಂಬ ಜನ ಬದುಕ್ತಾ ಇರ್ತಾರೆ. ಸೊ ಅವರಿಗೋಸ್ಕರನ ಸ್ವಲ್ಪ ಹುಷಾರಾಗಿಬಿಟ್ಟು ನದಿಯಲ್ಲಿ ಸ್ನಾನ ಮಾಡೋದಾಗಿರಲಿ ಅಥವಾ ಈಜಾಡೋದಾಗಿರಲಿ ಮಾಡಿರಿ. ಸೊ ಸುಮ್ಮ ಸುಮ್ಮನೆ ಹೋಗ್ಕೊಂಡು ಆಟ ಆಡೋದಾಗಿರಲಿ, ತಮಾಷೆ ಮಾಡೋದಾಗಿರಲಿ ಪ್ಲೀಸ್ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಇಲ್ಲಿಗೆ ಬರೋದಾದರೆ ಹೇಗೆ ದಾರಿ ಅಂತ ಹೇಳಿ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇದು Sirsi ಯಿಂದ ಇಪ್ಪತ್ತೈದು ಕಿಲೋಮೀಟ್ರು, ಯಲ್ಲಾಪುರದಿಂದ ಒಂದು ಸುಮಾರು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ನೀವು ಯಲ್ಲಾಪುರ ಕಡೆಯಿಂದನೂ ಬರಲಿ, Sirsi ಕಡೆಯಿಂದನೂ ಬರಲಿ, ಸೊ ಎರಡೂ ಕಡೆಯಿಂದ ಬಂದ್ರೂ ಕೂಡ ಯಲ್ಲಾಪುರ Sirsi ರಸ್ತೆಯಲ್ಲಿ ಸೋಂದಾ ಕ್ರಾಸು ಅಂತ ಹೇಳಿ ಒಂದು ಕ್ರಾಸ್ ಇದೆ. ಸೊ ಆ ಕ್ರಾಸಿಂದ ಜೈನರ ಮಠ ತನಕ ಹೋಗುವಂಥ ದಾರಿಯಲ್ಲಿ ಒಂದು ಚಿಕ್ಕದಾಗಿ ಬೋರ್ಡ್ ಇದೆ, ಒಂದು Yekalinga ಅಂತ ಹೇಳಿ. ಸೊ ಆ ರೋಡಿಂದ ಬಂದರೆ ಸೊ ಈ ಪ್ಲೇಸಿಗೆ ಬರ್ಬೋದು. ಇದೇ ಥರ ಬೇರೆ ಬೇರೆ ವೀಡಿಯೋಸ್ನ ಅಥವಾ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಪ್ಲೇಸ್ಗಳನ್ನು ನಿಮ್ಮ ಮುಂದೆಗೆ ತೋರಿಸಲಿಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬೇರೆ ಥರ ವೀಡಿಯೋಸ್ನ ಅಥವಾ ಬೇರೆ ವೀಡಿಯೋನ ಏನಾದರೂ ಮಾಡಿದ್ರೆ ನಿಮಗೆ ಬೇಗ ಗೊತ್ತಾಗತ್ತೆ. ಸೊ ಅದಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿ ನೋಡ್ಬೋದು ನೀವು ಯಾವ ಥರ ಕೊಳವೆ ಕೊಳವೆ ಥರ ಚಿಕ್ಕದಾಗಿ ಇದೆ ಅಂತ ಹೇಳಿ. ಸೊ ಹಾಗೆ ಒಂಥರ ಬಾವಿ ರೀತಿಯಲ್ಲೂ ಕೂಡ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದರೆ ಇದೆ. ಸೊ ಅದನ್ನು ಕೂಡ ನಿಮಗೆ ಕಾಣಿಸ್ತೀನಿ. ಸೇಮ್ ಬಾವಿ ರೀತಿ, ಅದು ಯಾವುದೇ ರೀತಿಯಾಗಿ ಈ ಕಡೆಯಿಂದ ಆ ಕಡೆ ನೀರಿಲ್ಲ. ಸೊ ಸೇಮ್ ಬಾವಿ ಹೇಗಿರುತ್ತೆ ನೋಡಿ ಹಾಗೆ ಕೂಡ ಇದೆ. ಸೊ ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಗುಂಗು ಅಂದರೆ ಬಾವಿ ಥರದ್ದು ಹೆಂಗಿರುತ್ತೋ ಅದಿದ್ರೆ. ಸೊ ಇದು ನೋಡ್ಬೋದು ನೀವು, ದೊಡ್ಡದಾಗಿ ಇದೆ ಬಾವಿನ. ಸೊ ಈ ಕಡೆಯಿಂದ ಸಣ್ಣ ಕಿಂಡಿ, ಆ ಕಡೆಯಿಂದ. ಸೊ ಇದಕ್ಕೆ ಯಾವುದೇ ರೀತಿ ಅಂದರೆ ಹೊರಗಡೆಯಿಂದ ನೀರು ಬರೋದಿಲ್ಲ. ಸೊ ಬಾವಿಯೊಳಗೆ ಇರೋದು ನೀರನ್ನು ಯಾವ ಕಡೆಯಿಂದನೂ ಹೊರಗೆ ಹೋಗೋದಿಲ್ಲ. ಸೊ ಒಳಗೆ ಬರಬೇಕಂದ್ರೂ ಕೂಡ ಯಾವುದೋ ರೀತಿ ಇಲ್ಲ. ಸೊ ಒಂಥರ ಬಾವಿ ಇದ್ದಂಗೆ ತುಂಬ ಆಳನೂ ಕೂಡ ಇದೆ ಅದು. ಸೊ ನೋಡ್ಬೋದು ಅಕ್ಕಪಕ್ಕದಲ್ಲಿ ಎಲ್ಲನೂ ಕೂಡ. ಸೊ ಇದೇ ಥರದಲ್ಲೂ ಸ್ವಲ್ಪ ಗೋಲು ಗೋಲು ಆಗಿರುವಂಥ ಬಾವಿ ಟೈಪ್ ನೋಡ್ಬೋದು ನೀವು, ತುಂಬ ಇದೆ ಈ ಥರದ್ದು. ಸೊ ನಡಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಾಲಲ್ಲಿ ನೋಡ್ಕೊತ ನಡೀರಿ, ಯಾಕೆಂದರೆ ಎಲ್ಲಿ ಆ ಥರ ಬಾವಿಗಳಿಂದ ಇರುತ್ತೆ ಅಂತ ಕಾಣೋದಿಲ್ಲ. ಯಾಕೆಂದರೆ ಕಲ್ಲಲ್ಲೇ ಮಧ್ಯದಲ್ಲಿ ಈ ಥರ ತೂತುಗಳಾಗಿದೆ. ಸೊ ಇದು ಯಾವುದೇ ರೀತಿಯಾದಂತಹ ಯಾರು ಮಾಡಿರೋದಲ್ಲ, ಸೊ ಆಟೋಮೆಟಿಕ್ಕಾಗಿ ಆಗಿರುವಂಥದ್ದು ಅದು. ಸೊ ಅದು ತುಂಬ ಆಳ ಇರುತ್ತೆ. ಸೊ ಯಾರಾದರೂ ಬಿದ್ದರೆ ಅದ್ರ ಮೇಲೆ ಏಳೋಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಸ್ವಲ್ಪ ನಡಿಬೇಕಿದ್ರಲ್ಲ ಅಥವಾ ಅಲ್ಲಿ ತಿರುಗಾಡಬೇಕಿದ್ರೆ ಸ್ವಲ್ಪ ಹುಷಾರಾಗಿ ನಡಿಬೇಕು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೊಂದು ಪ್ಲೇಸನ್ನು ನಾನು ರಿವ್ಯೂ ಮಾಡ್ತೀನಿ. ಸೊ ಇದೆ ಇಲ್ಲಿಂದನೇ ಡೈರೆಕ್ಟಾಗಿ ನದಿ ಒಂದು ಸ್ವಲ್ಪ ಸ್ಟ್ರೇಟ್ ಇದೆ. ಸೊ ಅಲ್ಲಿ ಒಂದು ಕೂಡ ಪ್ಲೇಸಸ್ ಇದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿರೋದು ಇಷ್ಟೇಯ. ಸೊ ಇಲ್ಲೂ ಕೂ ಮತ್ತು ಅಲ್ಲೂ ಒಂದೇ ದಿನ ಬಂದಾಗ ಎರಡು ಪ್ಲೇಸಸ್ಗಳನ್ನು ನೀವು ಕವರ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಇದೊಂದೇ ಪ್ಲೇಸನ್ನು ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಪ್ಲೇಸನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ ಅಲ್ಲಿಯೂ ಕೂಡ. ಸೊ ಅಲ್ಲಿಯೂ ಕೂಡ ತುಂಬ ಸೂಪರಾಗಿದೆ, ಯಾಕೆಂದರೆ ಅದನ್ನು ಕೂಡ ನದಿಯ ಮಧ್ಯದಲ್ಲೇ ಇರೋದು. ಸೊ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ಇನ್ನೊಂದು ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಮೊಂದಿಗೆ ಹೊಸ ಪ್ಲೇಸ್ ಜೊತೆಗೆ ಮತ್ತೆ ನಿಮ್ಮ ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ಸೊ ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.